PCOS ಅಲ್ಲಿ ಒಂದು ಬಾಡಿ ಡಿಟಾಕ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್, ತುಂಬ ಮುಖ್ಯ ಅದು. ಸೊ ಈ ಡಿಟಾಕ್ಸ್ ಹೇಗೆ ಮಾಡೋದು? ನೀವು 15 ದಿವಸಕ್ಕೆ ಒಂದ್ಸಲ ಒಂದು ಫ್ರೂಟ್ ಫಾಸ್ಟಿಂಗ್ ಮಾಡಬೇಕಾಗತ್ತೆ. ಯಾವ ಥರ ಫ್ರೂಟ್ ಫಾಸ್ಟಿಂಗ್ ಮಾಡಬೇಕು? ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಬರೀ ಹಣ್ಣು ತಿನ್ನಿ, ನೀರು ಕುಡೀರಿ, ಆಮೇಲೆ ಸ್ವಲ್ಪ ಬೇಕಿದ್ರೆ ಡ್ರೈ ಫ್ರೂಟ್ಸ್ ತಿನ್ನಿ, ಆಯಿತಾ? ಪೂರ್ತ ದಿವಸ. ಇದಾದಮೇಲೆ ಮಾರನೇ ದಿವಸ ಸಡನ್ನಾಗಿ ನಿಮ್ಮದು ಮಾಮೂಲು ಡಯಟ್ಗೆ ಹೋಗಬಾರ್ದು. ಅವಾಗ ಏನು ಮಾಡಬೇಕು? ಎರಡನೇ ದಿವಸ ಗಂಜಿ, ಆಮೇಲಿಂದ ಖಿಚಡಿ, ಪೊಂಗಲ್ಲು, ಆ ಥರ ಸ್ವಲ್ಪ ಲೈಟ್ ಫುಡ್ ತಗೋಬೇಕು. ಮೂರನೇ ದಿವಸ ನಿಮ್ಮದು ರೆಗ್ಯುಲರ್ ಡಯಟ್ ಫಾಲೋ ಮಾಡಬೇಕು. ಇದು ಫ್ರೂಟ್ ಫಾಸ್ಟಿಂಗ್ದು ಒಂದು ಮೆಥಡ್. ಸೊ ಇದೇ ಥರ ನಿಮಗೆ PCOS ಬಗ್ಗೆ ನೀವು ರಿವರ್ಸ್ ಮಾಡ್ಕೊಳ್ಳೋದಿದ್ರೆ ಬೇಗ ರಿವರ್ಸ್ ಮಾಡಿಕೊಂಡು, ಬೇಗ ವೆಯ್ಟ್ ಕಮ್ಮಿ ಮಾಡಿಕೊಂಡು, ಬೇಗ ಬೇಗ ಪೀರಿಯಡ್ಸ್ ಆಗೋ ಥರ, ಹಾಗೆಯೇ ನಿಮ್ಮ ಫಲವತ್ತತೆ ಹೆಚ್ಚೋ ಥರ ಮಾಡ್ಕೋಬೇಕನ್ನೋದಿದ್ರೆ ನನ್ನ 90 ನಿಮಿಷದ ವೆಬಿನಾರ್ಗೆ ಜಾಯಿನ್ ಆಗಿ. ಆ ವೆಬಿನಾರಲ್ಲಿ ನಿಮಗೆ ಎಲ್ಲ ಆಯುರ್ವೇದ ಟೆಕ್ನಿಕ್ PCOS reverse ಮಾಡ್ಕೊಳ್ಳೋದಕ್ಕೆ ನಾನು ಹೇಳ್ಕೊಡ್ತೇನೆ. ನಂದು ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.